ನಮಸ್ಕಾರ ಸರ್, ನನ್ನ ಹೆಸರು ಚಂದ್ರಕಾಂತ್ ಶೆಟ್ಟಿ ಅಂತ.
ನಮಸ್ಕಾರ ಬ್ರೋ. ಹಾಯ್ ಚಂದ್ರಕಾಂತ್.
ಯಾವ ವಾರ ಅಂತ ಅಷ್ಟು ಸರಿಯಾಗಿ ನೆನಪಿಲ್ಲ, ಆದರೆ ಟಾಸ್ಕ್ ಯಾವುದು ಅಂತ ಹೇಳ್ತೇನೆ. ಅಂದರೆ ಇದೇ ರೀತಿ ಎರಡು ಟೀಮ್ ಡಿವೈಡ್ ಮಾಡಿ ಎಲ್ಲರನ್ನೂ ಒಂದೊಂದು ಚೇರ್ ಮೇಲೆ ಕುಳ್ ಕುಳ್ಸಿರ್ತಾರೆ. bigg boss ಟಾಸ್ಕ್ ಏನಂದರೆ ಅವರಿಗೆ ಎದುರುಗಡೆ ಟೀಮ್ ಅವರಿಗೆ ಸಿಟ್ಟು ಬರ್ಸ್ಬೇಕು ಅಥವಾ ಅವ್ರನ್ನ ನಗಿಸ್ಬೇಕು, ಆ ಟಾಸ್ಕ್ ಕೊಡ್ತಾರೆ.
ಓ ಯಾ ಯಾ ಗೊಂಬೆ ಆಟವಯ್ಯ ಟಾಸ್ಕ್ ಹೆಸರು. ಹ್ಮ್ ಹ್ಮ್
ಆಗ ನೀವು ಕಾರ್ತಿಕ್ ಅವರಿಗೆ ಅವ್ರು ನಿಮ್ಗೊಂದು ಪರ್ಸ್ನಲ್ ಆಗಿ ಒಂದು ವಿಷಯ ಹೇಳಿರ್ತಾರೆ, ಅದನ್ನ ಎತ್ತಿ ನೀವು ಅವರಿಗೆ ಕೋಪ ಬರ್ಸೋ ಥರ ಮಾಡ್ತೀರಾ. ಆವಾಗ ನಿಮಗೆ ಆ ವಿಷ ಆ ವಿಷಯಗಳನ್ನ ಹೇಳೋದು ಸರಿ ಅಂತ ಅಂತ ಅನಿಸ್ತಾ ಅಥವಾ ಇದನ್ನ ಹೇಳಿ ತಪ್ಪಾಯ್ತು ಅಂತ ಕಡೆಗೆ ಅನಿಸ್ತಾ ನಿಮಗೆ?
ಆ ವಿಷಯ ನಾನು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಅದು ಪರ್ಸ್ನಲ್ ಆಗಿ ನನಗೆ ಮೊದಲೇ ಗೊತ್ತಿತ್ತು ಆ ವಿಚಾರ. ಅದನ್ನು ನಾನು bigg boss ಮನೇಲಿ ಎತ್ತಿ ಅದನ್ನು ಒಂದು ಟಾಸ್ಕ್ಗೋಸ್ಕರ ಬಳಸ್ಕೊಂಡಿದ್ದು. ಅಂದರೆ ನಾನು bigg boss ಮನೇಲಿ ಈ three mistakes of my life ಅಂತಾರಲ್ಲ, ಒಂದು ಬುಕ್ಕಿದೆ, ಆ ಥರ bigg boss ಮನೇಲಿ ನಾನು ಮಾಡಿರೋ ತಪ್ಪುಗಳಲ್ಲಿ ಅದೊಂದು ದೊಡ್ಡ ತಪ್ಪು. ಬಟ್ ಯಾಕೆ ಮಾಡಿದೆ ಅಂತ ಹೇಳ್ತೀನಿ. ಸೊ ನಾನಲ್ಲಿ ಕೂತಿದ್ದಾಗ ಸಂಗೀತ ಮತ್ತು ತನಿಷಾ ಬಂದು ನನ್ನ ಎಲ್ಲ ಪರ್ಸ್ನಲ್ ವಿಚಾರಗಳು ಎತ್ತುತ್ತಾರೆ. ನಮ್ಮ ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಾರೆ, ನಮ್ಮ ತಾತ ಅಜ್ಜಿ ಬಗ್ಗೆ ಮಾತಾಡ್ತಾರೆ, ನನ್ನ ಏನೇನಿದೆಯೋ ಎಲ್ಲ ತೆಗೆದು. ಅಂದರೆ ಈಗ ಬಿಗ್ ಬಾಸಲ್ಲಿ ಒಂದೊಂದು ಚಟುವಟಿಕೆ ಇರುತ್ತೆ, ಅಂದರೆ ನಾವು ಪರ್ಸ್ನಲ್ ವಿಚಾರಗಳು ಶೇರ್ ಮಾಡ್ಕೋತೀವಿ. ಅಂದರೆ ನನಗೇನೋ ನಮ್ಮ ತಾತನ್ಗೆ ಅಪಾಲಜೈಸ್ ಮಾಡಬೇಕಾಯ್ತು, ನಮ್ಮ ಅಜ್ಜಿ ಇದರಲ್ಲಿದ್ದರು, ಹಾಸ್ಪಿಟ್ಲಲ್ಲಿದ್ದರು, ಅವ್ರನ್ನ ಮನೆಗೆ ಕರ್ಕೊಂಬರ್ಬೇಕಾಯ್ತು, ಅದನ್ನೆಲ್ಲ ಶೇರ್ ಮಾಡಿರ್ತೀನಿ. ಆ ಪರ್ಸ್ನಲ್ ವಿಚಾರಗಳು, ಅಪ್ಪ ಅಮ್ಮನ ವಿಚಾರಗಳೆಲ್ಲ ತೆಗೆದುಬಿಟ್ಟು ಆ ಒಂದು ಟಾಸ್ಕಿಗೆ ಅವ್ರು ಬಳಸ್ಕೋತಾರೆ. ಅವಾಗ ನಾವೇನು ಮಾಡೋಕ್ಕಾಗಲ್ಲ, ಹಿಂಗೆ ಕೂತಿರ್ಬೇಕು, ಆಯಿತಾ?
ಹೌದು.
ಒಬ್ಬ ಮನುಷ್ಯಂಗೆ ಒಂದು ಪಾಯಿಂಟ್ ತನಕ ಪೇಷನ್ಸ್ ಇರುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನನ್ಗೆ ನನ್ ಬೈದಿದ್ರೆ ಓಕೆ, ನೀನು ಕಚ್ಚಡ ಕಂತ್ರಿ ಇದೆಲ್ಲ ಬೈದಿದ್ದಾರೆ, ನೀತು ಬೈದಿದ್ದಾರೆ ನನಗೆ. ಅಂದರೆ ನಾನು ಸುಮ್ಮನೆ ಇರ್ತೀನಿ. ಅವಾಗ ಸುಮ್ಮನೆ ಇದ್ದೆ ನಾನು. ಒಂದು ಏನು ಸತಿ ನೀತಿಗೆ ಏನು ಹೇಳ್ದೆ, ನೀತು ನೀವು ಏನೇ ಬೈದ್ರು ನನ್ನಿಂದ ನಿಮಗೆ ಒಂದು ರಿಯಾಕ್ಷನ್ ಬರಲ್ಲ, because ನಾನು I don't want to fight this battle ಅಂತ. ಬಟ್ ಯಾವಾಗ ನಮ್ಮ ಅಪ್ಪ ಅಮ್ಮನ ವಿಚಾರ, ನನ್ನ ಪರ್ಸ್ನಲ್ ವಿಚಾರ ಎಲ್ಲ ಕೆದಕಿ ತನಿಷಾ ಮತ್ತು ಸಂಗೀತ ಮಾತಾಡಿದ್ರು, ನಾನಲ್ಲಿ ಪ್ರಾಣಿ ಆಗೋದೆ. ಆ್ಯಂಡ್ ನಾನು ಯಾವುದು ಹಿಂದೆ ಮುಂದೆ ನೋಡಿದೆ ಅಂದರೆ ನನಗೆ ಒಂದು ಏನಿತ್ತು ಅಂದರೆ ಅವ್ರಿಗೆ ಅಟ್ಯಾಕ್ ಮಾಡಬೇಕು, ಅವ್ರನ್ನ ಸೋಲ್ಸ್ಬೇಕು ಅನ್ನೋದೊಂದೇ ಕಂಡಿದ್ದು. ಈ ರೇಜ್ ಫಿಲ್ ಮಾನ್ಸ್ಟರ್ ಅಂತಾರೆ ನೋಡಿ, ಅಂದರೆ ಈ ಅಂದರೆ ನಿಮ್ಗೆ ಬರೀ ರಕ್ತ ಕಾಣುತ್ತೆ, ಸುತ್ತಮುತ್ತ ಏನೂ ಕಾಣಲ್ಲ. ನನ್ಗೆ ಅದೊಂದೇ ಟಾರ್ಗೆಟ್ ಕಾಣಿಸ್ತಾ ಇದ್ದಿದ್ದು, ಇವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ, ನಾನು ಇವ್ರಿಗೆ ಹರ್ಟ್ ಮಾಡ್ತೀನಿ ಅಂತ. ಅಲ್ಲಿ ಪರ್ಸ್ನಲ್ ವಿಷಯಗಳು ಕೆತ್ಕ್ ಮಾತಾಡಿದ್ದೀನಿ. ಆ್ಯಂಡ್ ಅದು ಕಾರ್ತಿಕ್ಗೂ ಅಪಾಲಜಿ ಮಾಡಿದ್ದೀನಿ, ಅವ್ರು ಇನ್ನೂ ಕ್ಷಮಿಸಿಲ್ಲ. ಬಟ್ ನಾನು ಕರ್ನಾಟಕ ಜನತೆಗೂ ಅಪಾಲಜೈಸ್ ಮಾಡಿದ್ದೀನಿ, because ನಾನು ಮಾಡಿದ್ದು ತುಂಬ ದೊಡ್ಡ ತಪ್ಪು.
ಇನ್ನೊಂದು ಕ್ವಶನ್ ಏನಂದರೆ ಸರ್, ಎರಡು ಮನೆತನದ ಟಾಸ್ಕ್ ಕೊಡ್ತಾರೆ.
ಹ್ಮ್ ಹ್ಮ್
ಆ ಟಾಸ್ಕಲ್ಲಿ ಅಷ್ಟು ಟಾಸ್ಕ್ಗಳು ರದ್ದಾಗ್ತಾ ಹೋಗ್ತವೆ, ಅಂದರೆ ಮಿಸ್ಟೇಕಿಂದ ಮಿಸ್ಟೇಕ್ ಆಗಿ.
ಹ್ಮ್ ಹ್ಮ್
ಲಾಸ್ಟಿಗೆ ಇನ್ನೊಂದು ಟಾಸ್ಕ್ ಕೊಡ್ತಾರೆ, ಏನಂದರೆ ಫೈಟ್ ಮಾಡಬೇಕು ಇಬ್ಬರು ಘಟಾನುಘಟಿಗಳ ಜೊತೆ.
ಹ್ಮ್ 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 ಹ್ಮ್
ಇಡೀ ಮನೆಯಲ್ಲಿ ನಾರ್ಮಲ್ ಆಗಿ ನೋಡಿದರೆ ವಿನಯ್ ಇಲ್ಲ ಕಾರ್ತಿಕ್ ಇಬ್ಬರು ದೊ ತುಂಬಾನೇ ಸ್ಟ್ರಾಂಗ್ ಇದ್ದಾರೆ ಅಂತ ದೇಹ ದೇಹ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್
ಅಂತ ಕಾರ್ತಿಕ್ ಅವ್ರನ್ನ ನೀವು ಎತ್ತು ಹೊರಗಾಕ್ತೀರಾ, ಆವಾಗ ನಿಮ್ಗೆ ಎಷ್ಟು ಖುಷಿ ಅನಿಸ್ತು?
ಹ್ಮ್ ಸೊ ಆ ವಾರ ಅಂದರೆ ಅಫ್ಕೋರ್ಸ್ ಕಾರ್ತಿಕ್ ತುಂಬ, ನಾನು ಹೇಳಿದ್ನಲ್ಲ, ಕಾರ್ತಿಕ್ ಅವರು ಒಂದು ಟಾಸ್ಕಲ್ಲಿ ತುಂಬ ಫಿಸಿಕಲ್ ಆಗಿ ಆಡಿ ನಮ್ರತಾ ಅವ್ರ ಕೈ ಇಂಜರ್ ಮಾಡಿರ್ತಾರೆ. ಆ್ಯಂಡ್ ನನಗೆ ಅವತ್ತು ರಾತ್ರಿ ಇಡೀ ನಿದ್ದೆ ಬಂದಿಲ್ಲ. ಅಂದರೆ ಅವಾಗ ನಂದು ನಮ್ರತಾದ ಇನ್ನೂ ಫ್ರೆಂಡ್ಶಿಪ್ ಅಷ್ಟು ಇದಾಗಿರಲಿಲ್ಲ, but we still very good friends. ನಂಗೊಂಥರ ಏನೋ ಅಂದರೆ ನಾನು ಹೋಗ್ಬೇಕಾಯ್ತು ಆ ಟಾಸ್ಕಿಗೆ. ಕೇಳಿದ್ದೆ ವಿನಯ್ಗೆ, ಬ್ರೋ ನನ್ನ ರಕ್ಷಕನ ಕಳಿಸಿ, ನಾವು ಸೋತ್ರು ಪರವಾಗಿಲ್ಲ ಸೋತ್ ಬರ್ತೀವಿ, ಬಟ್ ಇಬ್ರು ಲೇಡೀಸನ್ನ ಕಳ್ಸೋದು ಬೇಡ, because ಅವರಲ್ಲಿ ಮೈಕಲ್ ಕಾರ್ತಿಕಲ್ಲಿ ಒಬ್ಬರು ಅಗ್ರೆಸಿವ್ ಆಗಿ ಆಡಿದ್ರು ಲೇಡಿ ಇಂಜರ್ ಆಗ್ತಾರೆ ಅಂತ. ಬಟ್ ವಿನಯ್ ಕಳಿಸ್ಲಿಲ್ಲ, ಅದು ಅವ್ರ decision as a team leader ಅವ್ರು ತೊಗೊಂಡ್ರು, and that is okay. But ಆ ದಿನ ಫುಲ್ಲು ನಂಗೆ ಅಗ್ರೆಷನ್ ಇತ್ತು. ಅದಾದ್ಮೇಲೆ ಸಗ್ನಿ ಟಾಸ್ಕ್ ಬರುತ್ತೆ, ನಾನು ವಿನಯ್ ಹೋಗ್ತೀವಿ, ಮತ್ತೆ ಆ ಕಡೆಯಿಂದ ಮೈಕಲ್ ಕಾರ್ತಿಕ್ ಬರ್ತಾರೆ. ಕಾರ್ತಿಕ್ಕು ಒಂದು ಮಾತು ಹೇಳ್ತಾರೆ, ನಾನು ಬರೀ ಥರ್ಟಿ ಪರ್ಸೆಂಟ್ ನನ್ನ ಸ್ಟ್ರೆಂತ್ ಯೂಸ್ ಮಾಡ್ತಾ ಇದ್ದೀನಿ, ನಾನು ಫುಲ್ಲು ಯೂಸ್ ಮಾಡಿದ್ರೆ ನೀನು ಉದುರು ಹೋಗ್ತೀಯಾ ಅಂತ. ನಾನು ಅವಾಗ ಏನೋ ಕೇಳ್ತೀನಿ, ಏನು ಉದ್ರೋ ಏನು ಉದ್ರೋ ಏನು ಉದುರಿಸ್ತೀಯ ಗುರು ಹಂಗೆ ಹಿಂಗೆ ಅಂತ. ಅದಾದ್ಮೇಲೆ ಅಲ್ಲೂ ತುಂಬ ಫಿಸಿಕಲ್ ಆಗುತ್ತೆ, ಆಲ್ಮೋಸ್ಟ್ ನನ್ನ ನನ್ನ ತಲೆ ಕ್ಯಾಮ್ರಾ ಹೊಡೆಯುತ್ತೆ, ಅಲ್ಲಿ ತನಕ ಹೋಗುತ್ತದು. ಅಲ್ಲಿ ತನಕ ಹೋದ್ಮೇಲೆ ಕುಸ್ತಿ ಟಾಸ್ಕಲ್ಲಿ ಕಾರ್ತಿಕ್ಕಿಗೆ ಏನು ಅಂದರೆ ನನಗೆ ಇವನು ಅಪೋನೆಂಟೇ ಅಲ್ಲ ಅಂತ ಆಯ್ತಾ. ಅವ್ರ ನಿಮ್ಮ ಕಾನ್ಫಿಡೆನ್ಸ್ ನೀವು ನೋಡಿರ್ಬೋದು, ಸ್ಟಾರ್ಟಿಂಗಲ್ಲಿ ಹಿಂಗೆಲ್ಲ ಹೊಡೆದು, ಅಂದರೆ ಅದು ನಾವು ಮಾಡ್ತೀವಿ. ಅಂದರೆ ನಾನು ಸ್ಪೋರ್ಟ್ಸ್ ಆಡಿರೋದ್ರಿಂದ ನಂಗೆ ಗೊತ್ತಾಗುತ್ತೆ, ಅಂದರೆ ಅಪೋನೆಂಟನ್ನ ಇನ್ನೂ ಕುಗ್ಸಿದ್ರೆ ಅವರೆಲ್ಲೋ ಮಿಸ್ಟೇಕ್ ಮಾಡ್ತಾರೆ ಅಂತ. ಬಟ್ ನಾನು ನನ್ನ ಒಳಗಡೆ ಒಂದು ಅಗ್ರೆಷನ್ ಇತ್ತು ದಟ್ ಈ ಮನುಷ್ಯ ಈ ವಾರ ಇಡೀ ನಾನು ಟ್ರಿಗರ್ ಮಾಡಿದ್ದಾನೆ, ಮತ್ತೆ ನಮ್ರತಂಗೂ ಅದು ಇದು ಹೇಳ್ತಾ ಇದ್ರು, ನೀವು ಇವ್ನಿಗೇನು ಕಿಸಿಯೋಕ್ಕಾಗಲ್ಲ ಅದು ಇದು ಅಂತ. ಆ್ಯಂಡ್ ಆ ಅಗ್ರೆಷನ್ ಎಲ್ಲ ನಾನು ಆ ಒಂದು ಮೂಮೆಂಟಲ್ಲಿ ಚಾನಲ್ ಮಾಡಿದೆ. ಆ್ಯಂಡ್ ನನ್ನ ಸ್ಟ್ರೆಂತ್ ನನ್ಗೆ ಗೊತ್ತು ಆಯಿತಾ. ಆ್ಯಂಡ್ ಒಬ್ರು ದಪ್ಪ ಇರ್ಬೋದು, ಒಬ್ರು ತೆಳ್ಳಗಿರ್ಬೋದು, ಬಟ್ ನನ್ನ ಸ್ಟ್ರೆಂತ್ ನನ್ಗೆ ಗೊತ್ತಿತ್ತು. ಆ್ಯಂಡ್ ಆ ಗೇಮಲ್ಲಿ ಕಾನ್ಸಂಟ್ರೇಟ್ ಮಾಡಿದೆ, ನನ್ನ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದೆ. ಆ್ಯಂಡ್ ಯಾವುದೇ ಟಾಸ್ಕ್ ಬಂದರೂ ನನಗೊಂದು ಕ್ಲಾರಿಟಿ ಇತ್ತು ಹೇಗೆ ಆಡಬೇಕು ಅಂತ. ಆ್ಯಂಡ್ ಆಡದೆ ಗೆದ್ದೆ. ಆ್ಯಂಡ್ ಅದಾದಮೇಲೂ ನಾನು ಅವ್ರಿಗೇನು ತುಂಬ ಇದು ಮಾಡೋಕ್ಕೆ ಹೋಗಲಿಲ್ಲ, I was humble only. ಅದನ್ನು ಮತ್ತೆ ನಾನು ಯಾವಾಗ ಕೆದಕ್ದೆ ಅಂದರೆ, ಅವರು ಯಾವಾಗ ಈ ಪರ್ಸ್ನಲ್ ವಿಚಾರಗಳು ಎತ್ಬಿಟ್ಟು ಗೊಂಬೆ ಆಟ ವಯ್ಯ ಇದು ಮಾಡಿದ್ರು, ಅವಾಗ ನಾನು ಮತ್ತೆ ನಿನ್ನ ಹೇಗೆ ಹೊರಗೆ ಹಾಕಿದೆ ಅದೆಲ್ಲ ಆಯಿತು. ಬಟ್ ಆ ದಿನ ತುಂಬ ಖುಷಿಯಾಗಿತ್ತು, because ನನಗೆ ಮನೇಲಿ ಇಮ್ಯಾಜಿನ್ ಮಾಡ್ತಾ ಇದ್ದೆ, ಮನೇಲಿ ಅಮ್ಮ ಅಮ್ಮಂಗೆ ಭಯ ಆಗಲ್ವಾ ಅಂದರೆ ಯಾರದೇ ಮಗ ಅಂದರೆ ನಾನು ಅರವತ್ತೈದು ಕೆ ಜಿ ಇರೋದು, ಕಾರ್ತಿಕ್ ಎಂಬತ್ತು ಕೆ ಜಿ ಇರೋದು, ಓಕೆನಾ? ಸೊ ಅಮ್ಮಂಗೆಲ್ಲೋ ನಾನು ಕೈ ಕಾಲು ಮುರ್ಕೊಂಡ್ಬಿಡ್ತೀನೋ ಅಂತ ಭಯ ಆಗ್ತಾ ಇರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಬಟ್ ನಾನು ಗೆದ್ಮೇಲೆ ಅಷ್ಟೇ ಖುಷಿ ಆಯಿತು. ಆ್ಯಂಡ್ ಅದು ಆ ವಿನ್ನಿಂಗ್ ನಾನು ಡೆಡಿಕೇಟ್ ಮಾಡಿದ ನಮ್ರತಾಗೆ, ಅದಕ್ಕೆ because ಆ ಗೆಲುವಲ್ಲಿ ನಂದೆಷ್ಟು ಭಾಗ ಇದೆಯೋ ನಮ್ರತಂದು ಅಷ್ಟೇ ಭಾಗ ಇದೆ. ಅವ್ರಿಗೆ ಯಾಕೆ ನಾನು ಡೆಡಿಕೇಟ್ ಮಾಡ್ದೀನಿ ಮಾಡಿದೆ ಅಂತಲೂ ಗೊತ್ತಿರಲಿಲ್ಲ. ಆಮೇಲೆ ಹೇಳಿದೆ ನಿಮ್ಮ ಕೈ ಇದಾಗಿದ್ದಿದ್ದು ಅದು ವಿನಯ್ಗೆ ಮಾತ್ರ ಗೊತ್ತಿತ್ತು. ವಿನಯ್ ಹೇಳಿದರು, ನೀನು ಕಾರ್ತಿಕ್ ಮೇಲೆ ಏನು ಕೋಪ ಇದೆಯೋ ಹೋಗಿ ಆ ಅಖಾಡದಲ್ಲಿ ತೀರ್ಸ್ಕೊ ಅಂತ. ಆ್ಯಂಡ್ ಅದನ್ನು ತೀರ್ಸ್ಕೊಂಡೆ. ಆ್ಯಂಡ್ ಆದಮೇಲೆ ನನಗೂ ಕಾರ್ತಿಕ್ಗೂ we are fine ನಾವು. ಅಂದರೆ ನನಗೆ ಕಾರ್ತಿಕ್ ವಿಲನ್ ಥರ ಏನು ಕಾಣಿಸಲ್ಲ, ಅವ್ರು ಕೆಟ್ಟವ್ರ ಥರ ಏನು ಕಾಣಿಸಲ್ಲ. ಅವ್ರು ಆ್ಯಕ್ಚುಲಿ ತುಂಬ ಒಳ್ಳೆ ಹುಡುಗ, ತುಂಬ ಆ್ಯಕ್ಚುಲಿ ಅವರಲ್ಲಿ ಒಬ್ಬ ಜೆಂಟಲ್ಮೆನ್ ಇದ್ದಾನೆ. ಅದು ಒಂದೊಂದ್ಸತಿ ಅವ್ರ ಕೋಪದಿಂದ, ಈಗ ನಾನೇ ಹೇಳಿದ್ನಲ್ಲ, ನನಗೆ ತೀರಾ ಕೋಪ ಬಂದರೆ ನಾನೇ ರಾಕ್ಷಸ ಆಗ್ತೀನಿ. ಆ ಥರ ಒಂದೊಂದ್ಸತಿ ಕೋಪದಲ್ಲಿ ಮನುಷ್ಯ ಏನೋ ಆಗ್ತಾನೆ ಅಷ್ಟೇ. So no hard feelings for anyone, but ತುಂಬ ಖುಷಿ ಆಯ್ತು ಅವರ.
ಅದು ಸ್ಟ್ರೆಂತು ಮಾತಾಡ್ತಾ ಇದ್ರಲ್ಲ ಅವಾಗ ನೀವು ಸ್ಟೇಜಲ್ಲಿ ಹೋಗ್ಬೇಕಾದ್ರೆ ಒಳಗಡೆ ಹೇಳಿದ್ರಿ ನಾನು ತುಂಬ ಡಯಟ್ ಪರ್ಸನ್ನು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಡಯಟ್ ಮೇಂಟೈನ್ ಮಾಡಿದ್ರೆ ಒಳಗಡೆ ಹೇಗೆ?
ಒಂದು ವಾರ ಟ್ರೈ ಮಾಡಿದೆ, ಅಂದರೆ ಶುಗರ್ ತಿನ್ನಬಾರ್ದು, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು ಅಂತ. ಯಾವಾಗ ಏನು ಸಿಗ್ತಾನೇ ಇಲ್ಲ ಅಂತ ಗೊತ್ತಾಯ್ತು, ಅವಾಗ ಏನೇನು ಸಿಗುತ್ತೋ ಅದನ್ನೇ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನನ್ನ ಮೆಟಬಾಲಿಸಮ್ ತುಂಬ ಹೈ ಯಾರ್. ಅಂದರೆ ನಾನು ದಿನಕ್ಕೆ ನಾಲ್ಕೈದು ಮೀಲ್ ತಿಂದರೆ ನನ್ನ ಬಾಡಿ ವೇಟ್ ಮೇಂಟೈನ್ ಆಗುತ್ತೆ. ಹೊರಗಡೆ ನಾನು ತಿಂತಾನೆ ಇರಬೇಕು ನಾನ್ ಸ್ಟಾಪ್. ಆ ಥರ ಕೆಲವರು ಏನು ತಿಂದ್ರು ಮೈಯತ್ತಲ್ಲ ಅಂತಾರಲ್ಲ, ನಮ್ರತ ಅಣಗ್ಸೋರು, ನಿಮಗೆ ಮನ್ಸು ಕೆಟ್ಟದಿದೆ ಅದಕ್ಕೆ ಏನು ಮೈಯತ್ತುತ್ತಾ ಇಲ್ಲ ಅಂತ.
ಹೌದು, ಹೌದು. ಹಾಂ,
ಸೊ ಹಂಗೆ ಆ ಥರದವ್ರಿಗೆ bigg boss ಮನೇಲಿ ಇರೋದು ಕಷ್ಟ, because ಎರಡು ಹೊತ್ತು ಊಟ ಮಾಡ್ತಾ ಇದ್ವಿ ನಾವು, ಅದು ಲಿಮಿಟೆಡ್. ಸೊ ಕಷ್ಟ ಆಗೋದು. ಆ್ಯಂಡ್ ಡಯಟ್ ಮೇಂಟೈನ್ ಆಗಲಿಲ್ಲ.
ನೀವು ಹೊರಗಡೆ ಬಂದಮೇಲೆ ಓಕೆ.
ಈಗ ಮಾಡ್ತಾ ಇದ್ದೀನಿ, ಈಗ ಮಾಡ್ತಾ ಇದ್ದೀನಿ
ಹೊರಗಡೆ ಬಂದಮೇಲೆ ಸಿ ನಿಮ್ಮ ಮನೇಲೂ ಹೇಳಿರ್ತಾರೆ ಅಂದ್ಕೊಂಡಿರ್ತೀನಿ, ಫಸ್ಟ್ ವೀಕ್ ಕ್ಯಾಪ್ಟನ್ ಆಗಿದ್ರಿ, ಆಮೇಲೆ ಲಾಸ್ಟ್ ವೀಕು ಕ್ಯಾಪ್ಟನ್ ಆಗಿದ್ರಿ with double powers.
Double power. ಹಾಂ,
Okay, then ನೀವೆಲ್ಲೋ ನಿಮ್ಮನ್ನು ನೀವು you restricted your self ಅಂತ ಅನಿಸಿಲ್ವಾ? ಜಾಸ್ತಿ ಎಕ್ಸ್ ಅಂದರೆ you are better in you are you are an athlete, okay, better in sports, you are better in entertainment wise.
ಯಾವ ವಿಷಯದಲ್ಲಿ? ಹ್ಞೂ ಹ್ಞೂ
So ಎಲ್ಲ ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ನೀವು ಇಷ್ಟು ಬೇಗ ಬರೋಕ್ಕೆ ನೀವು ನಿಮ್ಮನ್ನು ನೀವು ರೆಸ್ಟ್ರಿಕ್ಟ್ ಮಾಡ್ಕೊಂಡೆ ಅನಿಸ್ಲಿಲ್ವಾ?
ಹ್ಞೂ ಸರ್, ನನ್ನ ನನ್ನನ್ನು ನಾನು ರೆಸ್ಟ್ರಿಕ್ಟ್ ಮಾಡ್ಕೊಂಡಿದ್ದು ಒಂದೇ ವಿಷಯದಲ್ಲಿ, ನಾನು ನನ್ನ ಗ್ಯಾಂಗ್ ಬಿಟ್ಟು ಹೊರಗೆ ಹೋಗ್ತಾ ಇರಲಿಲ್ಲ. ಅಂದರೆ ನಮ್ದು ಏನು ಕಂಫರ್ಟ್ ಝೋನ್ ಅಂತ ಇತ್ತು, ಅಂದರೆ ನಾನು, ವಿನಯ್, ನಮ್ರತಾ, ಮೈಕಲ್, ಇಶಾನಿ, ಈಗ ರೀಸೆಂಟಾಗಿ ಬಂದಿದ್ದು ಪವಿ, ಅದು ಬಿಟ್ಟು ಹೊರಗಡೆ ಹೋಗದೇ ಇರೋದ್ರಲ್ಲಿ ನಾನು ಮಿಸ್ಟೇಕ್ ಮಾಡಿದೆ. ಅಂದರೆ ಪ್ರಾಬಬ್ಲಿ ತುಕಾಲಿ ಮತ್ತು ವರ್ತೂರ್ ಅವ್ರ ಜೊತೆ ಇನ್ನೂ ನಾನು ಬೆರಿಬೋದಾಗಿತ್ತು. ಒಂದು ಪಾಯಿಂಟ್ ಆದಮೇಲೆ ತುಕಾಲಿ ಅವ್ರದ್ದು ನಮ್ಮದು ಏನೋ ಜಗಳ ಆಯಿತು. ಅದೇ ನನ್ನ ಕ್ಯಾರೆಕ್ಟರ್ ಏನು ಅಂದರೆ, ಯಾರ ಜೊತೆ ಆದರೂ ಸ್ವಲ್ಪ ಮನಸ್ತಾಪ ಆದರೆ ಬಿಟ್ಬಿಡ್ತೀನಿ ನಾನು, ಅಂದರೆ ಅವ್ರನ್ನ ಕಟ್ ಆಫ್ ಮಾಡ್ಬಿಡ್ತೀನಿ. ಅದು bigg boss ಮನೇಲಿ ವರ್ಕೌಟ್ ಆಗಲ್ಲ, because ಅಷ್ಟು ಇಂಟ್ರ್ಯಾಕ್ಷನ್ ಕಮ್ಮಿ ಆಗುತ್ತೆ. ಅವ್ರಿದ್ರಲ್ಲಿ ನೀವಿರಲ್ಲ, ನಿಮ್ಮದು ಇಷ್ಟು ಏನಿರುತ್ತೆ ಲಿಮಿಟ್ ಆಗುತ್ತೆ. ಆ ಇದ್ರಲ್ಲಿ ರೆಸ್ಟ್ರಿಕ್ಟ್ ಮಾಡಿಕೊಂಡೆ. ಆ್ಯಂಡ್ ಅದನ್ನು ನಾನು ಸ್ವಲ್ಪ ಇನ್ನೂ ತಿತ್ಕೊಂಡಿದ್ದಿದ್ರೆ ಇನ್ನೊಂದು ಎರಡು ವಾರ ಇರ್ಬೋದಾಗಿತ್ತು. ಬಟ್ ನನಗೇನು ಅರ್ಥ ಆಗ್ತಾ ಇಲ್ಲ ಅಂದ್ರೆ ಇನ್ನೊಂದು ಎರಡು ವಾರ ಇದು ನಾನು ಏನು ಮಾಡ್ಬೋದಾಗಿತ್ತು. ಈಗ ಕ್ಯಾಪ್ಟನ್ಸಿ ಇಲ್ಲ ಸರ್, ನಾನು ಬೀಗ ಹಾಕಿ ಬಂದ್ಬಿಟ್ಟಿದ್ದೀನಿ. ನಾನು ಮೇಜರ್ ಅಷ್ಟು ಕಷ್ಟಪಟ್ಟು ಆಡ್ತಾ ಇದ್ದಿದ್ದು ಕ್ಯಾಪ್ಟನ್ಸಿಗೆ, because ನನಗೆಲ್ಲೋ ಗೊತ್ತಿತ್ತು that public opinion ಒಂದಷ್ಟು ಜನದ ಹತ್ರ ಇದೆ, ಒಂದಷ್ಟು ಜನಕ್ಕೆ ತುಂಬ ಓಟ್ ಬರ್ತಾ ಇದೆ. ನಾವು ಕ್ಯಾಪ್ಟನ್ ಚೆನ್ನಾಗಿ ಆಡಿ ಕ್ಯಾಪ್ಟನ್ಸಿ ತೊಗೊಂಡ್ರೆ ಇಮ್ಯುನಿಟಿ, ನಾವು ಇಮ್ ಕ್ಯಾಪ್ಟನ್ಸಿನ ಹೇಗೆ ಹೇಳ್ತಾ ಇದ್ವಿ ಅಂದರೆ ಫೋರ್ಟೀನ್ ಡೇ ಪಾಸ್, ಅದು ಮನೇಲಿರೋಕೆ ಫೋರ್ಟೀನ್ ಡೇ ಪಾಸು, ಅದಿದ್ರೆ ನಾವು ಇನ್ನೊಂದು ಫೋರ್ಟೀನ್ ಡೇಸ್ ಇರ್ಬೋದು ಅಂತ. ಸೊ ಅದೇ ಇಲ್ಲದ ಇದ್ಮೇಲೆ ಇಲ್ಲ ಅಂದಮೇಲೆ ನಮಗೆ ಮೋಟಿವೇಶನೇ ಇರಲ್ಲ. ಸೊ ಮೋಟಿವೇಶನ್ ಇಲ್ಲ ಅಂದರೆ ನಾನು ಆಡಲ್ಲ. ನೀವು ನೋಡಿರ್ತೀರ, ಒಂದೊಂದು ವಾರ ನಾನು ಫುಲ್ಲು ಮೋಟಿವೇಟ್ ಆಗಿ ಆಡಿದ್ದೀನಿ, ಒಂದೊಂದು ವಾರ ಏನೂ ಮೋಟಿವೇಶನ್ ಇಲ್ಲದೆ ಆಡಿದ್ದೀನಿ. ಮೋಟಿವೇಶನ್ ಇದ್ದು ಆಡೋ ಸ್ನೇಹಿತಗೂ ಮೋಟಿವೇಶನ್ ಇಲ್ಲದೆ ಆಡೋ ಸ್ನೇಹಿತಗೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ಆ ಸ್ನೇಹಿತ ನನಗೆ ಇಷ್ಟ ಇಲ್ಲ ಸರ್. ಆ್ಯಂಡ್ ಆ ಸ್ನೇಹಿತ ಬೇಡ, ಸಾಕು. ಧೋನಿ ಅವರು ರಿಟೈರ್ ಆದಾಗ ಒಂದು ಹಾಡು ಹಾಕಿದ್ರು, ಮೈ ಪಲ್ ದೋ ಪಲ್ ಕಾ ಶಾಯರ್ ಹೂಂ, ಪಲ್ ದೋ ಪಲ್ ಮೇರಿ ಕಹಾನಿ ಹೈ, ಪಲ್ ದೋ ಪಲ್ ಮೇರಿ ಹಸ್ತಿ ಹೈ ಅಂತ. ಹಂಗೆ bigg boss ಮನೇಲಿ ಮೈ ಪಲ್ ದೋ ಪಲ್ ಕಾ ಶಾಯರ್ ಹೂಂ ಅಷ್ಟೇ ಸರ್.
ಒಂದು ಬಾತ್ರೂಮಲ್ಲಿ ಡ್ರೋನ್ ಬಂದಿರ್ತಾರೆ, ಅವಾಗ ವಿನಯ್ ಅವ್ರಿಗೆ ಬಿಟ್ಕೊಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಅದೇ ಪ್ಲೇಸಲ್ಲಿ ಸಂಗೀತ ಅಥವಾ ಯಾರಾದರೂ ಇದ್ದರೆ ಬಿಟ್ಕೊಡ್ತಿದ್ರಾ?
ಸೊ ಫಸ್ಟು ವಿನಯ್ ಇದ್ರು, ವಿನಯ್ ನನ್ಗೆ ಬಿಟ್ಕೊಟ್ರು. ವಿನಯ್ ಅವರು ಸ್ನಾನಕ್ಕೆ ಹೋಗ್ಬೇಕು ಅಂತ ಇದ್ರು. ನಾನು ಜಿ ವರ್ಕೌಟ್ ಮಾಡೋದು ತುಂಬ ಹೊತ್ತು ತೊಗೋತೀನಿ, ಸೊ ಬ್ರೋ ನನ್ಗೆ ಬಿಟ್ಕೊಡಿ ಅಂದರು, ಅವ್ರು ನನ್ಗೆ ಬಿಟ್ಕೊಟ್ರು, ಓಕೆನಾ. ಮಧ್ಯದಲ್ಲಿ ಡ್ರೋನ್ ಅವ್ರು ಬಂದರು. ಇದು ಹೆಂಗಾಗುತ್ತೆ ಅಂದರೆ, ಇದು ತೀರಾ ಹಾಸ್ಟೆಲ್ ವಿಚಾರ ಇದು. ಈ ಹಾಸ್ಟೆಲ್ಗಳಲ್ಲಿ ನಡೆಯುತ್ತೆ ನೋಡಿ, ನೀವು ನನ್ಗೆ ಬಿಟ್ಕೊಟ್ಟೆ, ನಾನು ನಿಮ್ಗೆ ಬಿಟ್ಕೊಟ್ಟೆ ಅಂತ. ಅದನ್ನ ನಾನು ಈಗ ಅವ್ರು ನನ್ಗೆ ಬಿಟ್ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಬಿಟ್ಕೊಡೋದು ಅಂದರೆ ನನಗೆ ಆ ಟೈಮಲ್ಲಿ ರೈಟ್ ಅನಿಸ್ತು, ಅದನ್ನ ಮಾಡಿದೆ ನಾನು. ಆ್ಯಂಡ್ ಅದರಿಂದ ತುಂಬ ದೊಡ್ಡ ವಿಚಾರ ಆಗಿ ಏನೇನೋ ಆಗಿದೆ.
ಬೈಸ್ಕೊಂಡ್ರಿ ಕೂಡ ಸುದೀಪ್.
ಬೈಸ್ಕೊಂಡೆ, ಸುದೀಪ್ ಸರ್ ಹತ್ರ ಬೈಸ್ಕೊಂಡೆ. ಆ್ಯಂಡ್ ಅದನ್ನ ಪೆಟ್ಟಿ ಅಂತ ಕರೆದು, ಅದು ಅರ್ಲಿ ಮಾರ್ನಿಂಗ್ ಬ್ರೋ, ಬೆಳಗ್ಗೆ ಬೆಳಗ್ಗೆನೆ ಹೋಗಿ ನಾವಲ್ಲಿ ಬಾತ್ರೂಮಲ್ಲಿ ಕಿತ್ತಾಡೋದು ನನಗೆ ಆಗಲ್ಲ.
ಹೌದು,
ಅದಕ್ಕೆ ಯಾವ್ದು ಗುರು ಇದು ಪೆಟ್ಟಿ ವಿಷಯ ಬೆಳಗ್ಗೆ ಬೆಳಗ್ಗೆನೆ ಇಟ್ಕೊಂಡಿದ್ಯಾ ಅಂತ ನಾನು ಹೇಳೋದೆ, ಅದೇ ದೊಡ್ಡ ವಿಷಯ ಆಯಿತು. ಬಟ್ ವಿನಯ್ ಅವ್ರು ನಂಗೆ ಬಿಟ್ಕೊಟ್ಟಿದ್ರು, ನಾನು ವಿನಯ್ ಅವ್ರಿಗೆ ಬ್ಲಾಕ್ ಮಾಡಿಕೊಟ್ಟೆ ಅಷ್ಟೇ. ನನ್ನ ಪ್ರಕಾರ ಅದು ತೀರಾ ದೊಡ್ಡ ಏನು ಕ್ರೈಮ್ ಏನು ಮಾಡಿಲ್ಲ ನಾನು. ಅದು I don't know, ಅಂದರೆ ನಂಗೆ ಅದಿನ್ನೂ ದೊಡ್ಡ ಮಿಸ್ಟೇಕ್ ಅಂತ ಅನಿಸ್ತಾ ಇಲ್ಲ. ಬಟ್ ಅಂದರೆ ಆಮೇಲೆ ಇನ್ನೊಂದೇನು ಅಂದರೆ, ನಾವೊಂದು ಪಾಯಿಂಟ್ ಆದಮೇಲೆ ಇಲ್ಲಿ ಕ್ಯಾಮ್ರಾ ಇದೆ, ನಾವು ರೈಟ್ ಆಗಿರಬೇಕು, ಎಲ್ಲ ಇದರಲ್ಲೂ ಸರಿಯಾಗೇ ಇರಬೇಕು ಅಂತ ಮರ್ತ್ಬಿಟ್ಟಿರ್ತೀವಿ. ಈಗ ಹಾಸ್ಟೆಲಲ್ಲಿ ಹುಡುಗರುಗಳು ಮಾಡ್ತಾರಲ್ಲ, ಆ ಥರ ಆಗಿದೆ ಅಷ್ಟೇ. ಆ್ಯಂಡ್
ಅವ್ರು ಪ್ರತಾಪ್ ಅವ್ರ ವಿಷಯ ತಗೊಂಡಾಗ ನನಗೊಂದು ವಿಷಯ ಬಂತು. ಪ್ರತಾಪ್ ಅವ್ರಿಗೆ ನಿಮ್ಗೆ ಗೊತ್ತಿದ್ದಂಗೆ ಒಳಗಡೆ ಹೋಗ್ಬೇಕಾದ್ರೂ ಒಂದು ಫ್ರೇಮ್ ಇತ್ತು ಅವರಿಗೆ.
ಹ್ಞೂ ಹೌದು,
ಈಗ ಒಳಗಡೆ ಹೋದ್ಮೇಲೆ ಇನ್ನೊಂದು ಫ್ರೇಮ್ ಕ್ರಿಯೇಟ್ ಆಗಿದೆ ಅವರಿಗೆ. ಅದ್ರ ಮಧ್ಯೆ ನೀವು ಬೇರೆ ಒಂದ್ಸಲ ಅವ್ರಿಗೆ ಡೋಂಗಿ ಅಂತ ಕರೆದ್ಬಿಟ್ಟು ಫುಲ್ ಇದಾಗಿರುತ್ತೆ.
ಹಾಂ ಫಸ್ಟ್ ವಾರನೇ
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸೊ ಪ್ರತಾಪ್ ಬಗ್ಗೆ ನನಗೆ ಸಾಕಷ್ಟು ವಿಚಾರಗಳು ಹೊರಗಡೆ ಇದ್ದಾಗ ಗೊತ್ತಿತ್ತು. ಅಂದರೆ ನೀವು ಹೇಗೆ ಮೀಮ್ಸ್ ನೋಡಿದ್ದೀರಾ, ನೀವು ನಂಬಲ್ಲ ಎಲ್ಲ ನೋಡಿದ್ದೀರಾ, ನಾನು ಹಾಗೆ ನೋಡಿದ್ದೆ. ಆ್ಯಂಡ್ ಆ ವ್ಯಕ್ತಿ ಮೇಲೆ ಸ್ವಲ್ಪ ಕೋಪ ಇತ್ತು ನನಗೆ, because ನಾನು ಎಜುಕೇಷನ್ನ ತುಂಬ ವ್ಯಾಲ್ಯೂ ಮಾಡ್ತೀನಿ. ಆ್ಯಂಡ್ ಎಜುಕೇಷನ್ ನನಗೆ ತುಂಬ, ಅಂದರೆ ನನ್ನ ನನ್ನ ಫ್ಯಾನ್ಸ್ಗೂ ಹೇಳೋದು ಅದೇ, ಓದಿ, because ನೀವು ಓದಿದ್ರೆ ನಿಮ್ಮ ಒಂದು ಎಂಟೈರ್ ಫ್ಯಾಮಿಲಿ ಅಪ್ಲಿಫ್ಟ್ ಆಗುತ್ತೆ. ಅಂದರೆ ಒಂದು ಸೇ ಯಾರೋ ಒಬ್ಬ ಹುಡುಗ ಚೆನ್ನಾಗಿ ಓದಿದ್ರೆ ಅವ್ರ entire family status, financial status ಎಲ್ಲ ಒಳ್ಳೇದಾಗುತ್ತೆ. ಆ್ಯಂಡ್ ಎಜುಕೇಷನ್ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನನಗೆಲ್ಲೋ ಅವರು ಆ ಇನ್ಸ್ಟಿಟ್ಯೂಷನ್ನ ಡಿಸ್ರೆಸ್ಪೆಕ್ಟ್ ಮಾಡಿದ್ರು ಅಂತ ಅನಿಸ್ತು. Because Pratap ಅವ್ರು ರೋಲ್ ಮಾಡೆಲ್ ಆಗಿದ್ರು, ಅಂದರೆ ಸ್ಕೂಲ್ ಅವರಲ್ಲಿ ಅವ್ರದ್ದು ಫ್ಯಾನ್ಸಿ ಡ್ರೆಸ್ ಎಲ್ಲ ಹಾಕೊಂಡು ಹೋಗೋರು. ಆ್ಯಂಡ್ ಅದಾದಮೇಲೆ ಈಗ ವಿನಯ್ ಅವ್ರ ಮಗನೇ ಪ್ರತಾಪನ್ ರೋಲ್ ಮಾಡೆಲ್ ಥರ ತೊಗೊಂಡು ಮನೇಲಿ ಡ್ರೋನ್ ಎಲ್ಲ ಅಸೆಂಬಲ್ ಮಾಡೋನು, ಇದನ್ನ ಅವರೇ ಹೇಳಿದ್ದಾರೆ. ಆ್ಯಂಡ್ ಯಾವಾಗ ಪ್ರತಾಪ್ ಅವ್ರ ಬಗ್ಗೆ ಗೊತ್ತಾಯ್ತೋ ಅದನ್ನೆಲ್ಲ ತೆಗೆದು ಎಸ್ಬಿಟ್ನಂತವನು. ಈ ಥರ ಸುಮಾರಾಗಿದೆ, ಇದು ನಿಮಗೂ ಗೊತ್ತು ಆಯ್ತಾ. ಆ ವಿಷಯದ ಮೇಲೆ ನನಗೆ ಪ್ರತಾಪ್ ಅವ್ರ ಮೇಲೆ ತುಂಬ ಬೇಜಾರಿತ್ತು, ಸಿಟ್ಟು ಇತ್ತು ಆಯ್ತಾ, ಯಾಕೆ ನೀವು ಆ ಥರ ಮಾಡಿದ್ರಿ ಅಂತ. ಆ್ಯಂಡ್ ನನಗೆ ಯಾರ ಮೇಲಾದರೂ ಸಿಟ್ಟಿದ್ರೆ ಅವ್ರು ಮಾಡಿದ್ದೆಲ್ಲ ತಪ್ಪೇ ಅನ್ಸೋದು, ಅದು ಅವ್ರಿಗೆ ಏನೇ ಮಾಡಲಿ ಅದು ತಪ್ಪೇ ಅನ್ಸೋದು ನನಗೆ. ಸೊ ಆ ಸಿಟ್ಟಿತ್ತು. ಆ್ಯಂಡ್ ಆ ಸಿಟ್ಟನ್ನ ಆ ಮೂಮೆಂಟಲ್ಲಿ ನಾನು ಡೋಂಗಿ ಅಂದು ಆ ಹೊರಗೆ ಬಂತದು. ಆ್ಯಂಡ್ ಅದಾದಮೇಲೆ ನಾನು ಹೋಗಿ ಅಪಾಲಜೈಸ್ ಮಾಡಿದ್ದೀನಿ ಕೂಡ, because ನಾನು ಮನೆ ಕ್ಯಾಪ್ಟನ್ ಆಗಿದ್ದೆ. ಆ್ಯಂಡ್ ನನಗೆಲ್ಲೋ ಅನಿಸು ದ್ಯಾಟ್ ನಾವೆಲ್ಲ ಸೇರಿಕೊಂಡು, ಅಂದರೆ ಅವಾಗ ಹದಿನೈದು ಹದಿನಾರು ಜನ ಇದ್ದರು, ಹದಿನಾರು ಜನ ಇದ್ದು, ಹದಿನೈದು ಜನ ಸೇರ್ಕೊಂಡು ಒಬ್ಬನ್ನ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅದು ತೀರಾ ಪಾಪದವನು ಅವನು, ಅವ್ನು ಡಿಫೆಂಡು ಮಾಡ್ಕೋತಾ ಇಲ್ಲ ಅವನು. ಹದಿನೈದು ಜನ ಪವರ್ಫುಲ್ ಪೀಪಲ್ ಒಬ್ಬನ್ನ ಇದು ಮಾಡ್ತಾ ಇದ್ದಾರೆ, ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ಸಿ ಅವ್ನು ಬಾತ್ರೂಮಲ್ಲಿ ಯಾವಾಗ ಹತ್ನೋ ನಾನು ಹೊರಗಡೆ ಕರ್ಕೊಂಡು ಹೋಗಿ ಆ್ಯಸ್ ಅ ಕ್ಯಾಪ್ಟನ್ ಇನ್ಮುಂದೆ ಈ ಥರ ಆಗಲ್ಲ ಅಂತ ನಾನೇ ಅಪಾಲಜೈಸ್ ಮಾಡಿದ್ದೀನಿ. ಆಮೇಲೆ ನಾನು ವಿತ್ ಪ್ರತಾಪ್ ಜೊತೆ ಯಾವುದೋ ಒಂದು ಜೈಲಲ್ಲಿ ಕೂತ್ಕೊಂಡು, ಜೈಲ್ ಹೊರಗಡೆ ಕೂತ್ಕೊಂಡು ಎರಡು ಅವರ್ ಮೂರು ಅವರ್ ಕಾನ್ವರ್ಸೇಷನ್ ಆಡಿ ನಡೆದಿದೆ. ಅಂದರೆ ನೀನು ಯಾಕೆ ಯಾಕೆ ಹೀಗೆ ಮಾಡಿದೆ, ನೀನು ಯಾಕೆ ಹೊರಗಡೆ ಹೋಗಿ ಅಂದರೆ ಇಂಟರ್ವ್ಯೂಸಲ್ಲಿ ಈ ಥರ ಮಾತಾಡಿದ್ಯಾ ಅಂತೆಲ್ಲ ಕೇಳಿದೆ. ಅವನು ಹೇಳ್ದ, ನಾನು ತೀರಾ ಯಂಗಾಗಿದ್ದೆ, I got carried away. ಆ ವಯಸ್ಸಲ್ಲಿ ಫೇಮ್ ಬಂದರೆ ಅಫ್ಕೋರ್ಸ್ ಇಪ್ಪತ್ತೆರಡು ಇಪ್ಪತ್ತೊಂದು ವರ್ಷದ ಹುಡುಗರಿಗೆ ಫೇಮ್ ಬಂದರೆ ಅವ್ರಿಗೆ ಆಬ್ವಿಯಸ್ಲಿ ಅದು ತೊಗೊಳಕ್ಕಾಗಲ್ಲ. ಆ್ಯಂಡ್ ನಾನು ಅವ್ನು ಎಂಪತೈಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಅರ್ಥ ಮಾಡ್ಕೊಳ್ಳೋಕ್ಕೆ. ಆ್ಯಂಡ್ ಈಗ ನಂಗೆ ಪ್ರತಾಪ್ ಬಗ್ಗೆ ಏನು ಒಪಿನಿಯನ್ ಇದೆ ಅಂದರೆ, ಆ ಗೇಮನ್ನು ಪ್ರತಾಪ್ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಯಾರು ಇಲ್ಲ.
ಸೂಪರ್ ಆಗಿ ಅರ್ಥ ಮಾಡ್ಕೊಂಡಿದ್ದಾನೆ, ಸೂಪರ್ ಆಗಿ ಆಡ್ತಾ ಇದ್ದಾನೆ. ನಾವೆಲ್ಲ ಹೊಡೆದಾಡ್ಕೊಂಡು ನೋಡಿ ಗಾಯಗಳು ಇನ್ನೂ ಇದೆ, ನಾವೆಲ್ಲ ರಕ್ತ ಸುರ್ಸ್ ಹೊರಗಡೆ ಇದೀವಿ, ಅವ್ನು ಇನ್ನೂ ಒಳಗಡೆ ಇದ್ದಾನೆ. ಎಲ್ಲೂ ಅವ್ನು ಎಲ್ಲೂ ಫಿಸಿಕಲ್ ಆಗಿ ಆಡಲ್ಲ, ಎಲ್ಲೂ ಏನು ಮಾಡಲ್ಲ. ನಾವೆಲ್ಲ ರೋಡೀಸ್ ಆಡಿದ್ವಿ, ಪ್ರತಾಪ್ bigg boss ಆಡ್ತಾ ಇದ್ದಾನೆ, ಸೂಪರ್ ಆಗಿ ಆಡ್ತಾ ಇದ್ದಾನೆ. ನನ್ನ ಪ್ರಕಾರ ಫೈನಲಿಸ್ಟ್ ಅಲ್ಲಿ ಅಂದ್ರೆ ಫೈನಲ್ಸ್ ಹೋಗೋ ಫಸ್ಟ್ ಕ್ಯಾಂಡಿಡೇಟ್ ಪ್ರತಾಪ್ ಆಗಿರ್ತಾನೆ. ಸುದೀಪ್ ಸರ್ ಕೈಯಲ್ಲಿ, ಎರಡು ಕೈಯಲ್ಲಿ ಪ್ರತಾಪ್ದೊಂದು ಕೈ ಇರುತ್ತೆ, ಇನ್ನೊಂದು ಕೈ ಯಾರ್ದು ಅಂತ ಜನ ಡಿಸೈಡ್ ಮಾಡ್ಬೇಕು.
ನಿಮ್ಗೆ ಯಾರ್ದು ಅನಿಸ್ತಿದೆ ಇನ್ನೊಂದು ಕೈ?
ನನಗೆ ಇನ್ನೊಂದು ಕೈ ವಿನಯ್ ಅವ್ರದ್ದಾಗಿರ್ಬೇಕು. ನಾನು ಒಳಗಡೆನೂ ಹೇಳಿದ್ದೀನಿ, ಬ್ರೋ ಗೆದ್ದು ಬನ್ನಿ ಅಂತ. ಆ್ಯಂಡ್ ಅವ್ರು ಗೆದ್ರೆ, ಅಂದರೆ ನಮ್ಮ ಮೂರು ಜನದಲ್ಲಿ ಅಕಸ್ಮಾತ್ ವಿನಯ್ ಅವ್ರದ್ದು ನಂದು ಕೈ ಇದ್ದಿದ್ರೆ, ಈಗಿಲ್ಲ ಅದು, ವಿನಯ್ ಗೆದ್ದಿದ್ರು ನಂಗೆ ಅಷ್ಟೇ ಖುಷಿ ಆಗಿರೋದು, ನಾನು ಗೆದ್ದಿದ್ರು ಅವ್ರಿಗೂ ಅಷ್ಟೇ ಖುಷಿ ಆಗಿರೋದು. ವಿನಯ್ ಅವ್ರ ಕ್ಯಾಪ್ಟನ್ ಆದಾಗ, ಮೈಕಲ್ ಅವ್ರ ಕ್ಯಾಪ್ಟನ್ ಆದಾಗ ನನ್ನಷ್ಟು ಖುಷಿ ಆಗಿರೋರು ಯಾರೂ ಇಲ್ಲ ಅಲ್ಲಿ. ಮೈಕಲ್ ಕ್ಯಾಪ್ಟನ್ಸಿ ನಾನೇ ಗೆದ್ಕೊಟ್ಟಿದ್ದು. ಸಂಗೀತ ಅವ್ರು ಇನ್ನೂ ಅಲ್ಲೇ ಇದ್ರು, ನಾನು ಮುಗಿಸು ಹೋಗ್ಬಿಟ್ಟಿದ್ದೆ. ಸೊ ನನ್ನ ಫ್ರೆಂಡ್ಸ್ ಕ್ಯಾಪ್ಟನ್ ಆದಾಗ ನಂಗೆ ಎಷ್ಟು ಖುಷಿ ಇರುತ್ತೋ, ಸೊ ವಿನಯ್ ಅವ್ರು ಗೆದ್ರೆ ನನ್ಗೆ ನಾನು ಗೆದ್ದಷ್ಟೇ ಖುಷಿ ಇರುತ್ತೆ.
ಶನಿವಾರ ಶನಿವಾರ ಸು- ಸುದೀಪ್ ಸರ್ ಬರೋರು, ಅವ್ರು ಬಂದು ಎಲ್ಲರನ್ನೂ ಚೆನ್ನಾಗೇ ರುಬ್ಬೋರು. ಒಬ್ಬೊಬ್ಬರನ್ನೇ ಬೈತಾ ಬೈತಾ ಬರ್ಬೇಕಾದ್ರೆ ಆ ವಾರ ಮಾಡಿದಂಥ ಮಿಸ್ಟೇಕ್ಗಳು ನಿಮ್ಗೆ ನೆನಪಾಗೋದಾ? ನಮಗೂ ಬೈತಾರೆ ಅಂತ ಹೆದರಿಕೆ ಆಗ್ತಿತ್ತ?
ನಾವೇನು ಗೊತ್ತಾ, ನಾವು ಅಂದ್ರೆ ನಾವು ಮೂರು ಜನ ಈ ವಾರ ನಾವು ಚೆನ್ನಾಗಿ ಆಡ್ಬಿಟ್ಟಿದೀವಿ, ಈ ವಾರ ನಾವೇ ಮೇನ್ ಕ್ಯಾರೆಕ್ಟರ್ಗಳು, ಈ ವಾರ ನಮ್ ಬಿಟ್ರೆ ಇಲ್ಲ ಅಂತ ಕೂತಿರ್ತಾ ಇದ್ವಿ. ಸುದೀಪ್ ಸರ್ ಬಂದ್ಬಿಟ್ಟು ಮಿಸ್ಟರ್ ಸ್ನೇಹಿತ್ ಅಂದಾಗ ನಾವು ಡೋಸು, ಓ ಏನೋ ಮಾಡಿದೀವಿ ಗುರು ಈ ವಾರ. ಅಂದ್ರೆ ನಾನು ಏನ್ ಮಾಡ್ತಾ ಇದ್ದೆ ಅಂದ್ರೆ, ಈಗ ಯಾವ್ದೋ ಪ್ರತಾಪ್ ವಿಚಾರಕ್ಕೆ ಸಿಗಾಕೊಂಡಿರ್ತಾ ಇದ್ದೆ. ನೆಕ್ಸ್ಟ್ ವಾರ ಪ್ರತಾಪ್ ಹತ್ರ ಮಾತಾಡ್ತಾನೆ ಇರ್ಲಿಲ್ಲ ನಾನು, ಬೇಡ ಗುರು ಇದ್ ಬೇ ಆಮೇಲೆ ಯಾವ್ದೋ ಪವಿ ಜೊತೆ ಯಾವ್ದೋ ನಿಮ್ ಫೇವ್ರೇಟ್ ಮೂಮೆಂಟ್ ಯಾವ್ದು ಅಂತ ಅಲ್ಲೇನೋ ಕೆದಕ್ಬಿಟ್ಟು ಸಿಗಾಕೊಂಡ್ಬಿಡ್ತಾ ಇದ್ದೆ. ಅಂದ್ರೆ ವಾರ ವಾರ ಈಗ ಬೇರೆ ಬೇರೆ ಮಿಸ್ಟೇಕ್, ಸುದೀಪ್ ಸರ್ ಹೇಳ್ದಂಗೆ ಆರಕ್ ಮೂರು ಗುಂಡಿ ತೋಡ್ಕೊಂಡು ವಾರ ವಾರ ಹೊಸ ಗುಂಡಿ ತೋಡ್ಕೊತಾ ಇದ್ದೆ. ಅಂಡ್ ಒಂದು ವಾರ ನಾನೇ ಆ ಗುಂಡಿಲಿ ಬಿದ್ದು ಹೊರಗೆ ಬಂದಿದ್ದೀನಿ ಅಷ್ಟೇ.